ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ.
ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ರಾಧಿಕಾ ಹೃಷಿಕೇಶ್. ವೀಕ್ಷಕರೇ, ವಿ ಕೆ ಡಿಜಿಟಲ್ ನ್ಯೂಸ್ನಲ್ಲಿ ನಾವು ಸಾಕಷ್ಟು ಮಾಹಿತಿಯನ್ನು ಕೊಡುವಂಥ ಒಂದು ಕಾರ್ಯಕ್ರಮಗಳನ್ನು ಮಾಡಿ, ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇದ್ದೇವೆ. ಅದೇ ರೀತಿ ಇವತ್ತು ನಾವು ಪ್ರತಿದಿನ ಹೇಳಿಕೊಳ್ಳುವಂತಹ ಶ್ಲೋಕಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಶ್ಲೋಕಗಳು ನಮ್ಮ ಒಂದು ಜೀವನದಲ್ಲಿ ಪುರಾತನ ಕಾಲದಿಂದ ನಮ್ಮ ಹಿರಿಯರಿಂದ ಬಂದಲ್ಪಟ್ಟಂಥವು. ಅದನ್ನು ಕೆಲವರು ಆಚರಣೆ ಮಾಡ್ತಾರೆ, ಕೆಲವರು ಹೇಳ್ತಾರೆ, ಕೆಲವರು ಓದ್ತಾರೆ, ಕೆಲವರು ಕೇಳ್ತಾರೆ. ಆದರೆ ನಾವಿವತ್ತು ಯಾವ್ಯಾವುದು ಆ ಪ್ರಮುಖವಾದಂಥ ನಮ್ಮ ಜೀವನದಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಸ್ತೋತ್ರಗಳು ಅಥವಾ ಶ್ಲೋಕಗಳು ಅಂತ ನೋಡೋಣ ಬನ್ನಿ. ವೀಕ್ಷಕರೇ ಬನ್ನಿ, ಈಗ ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ಬೇಕಾಗಿರುವಂಥ ಶ್ಲೋಕಗಳ ಬಗ್ಗೆ ನೋಡೋಣ. ಯಾವ್ಯಾವ ಶ್ಲೋಕ ಅಂತ ನೋಡೋಣ. ಮೊಟ್ಟ ಮೊದಲನೆಯದಾಗಿ ಪ್ರಾತಃ ಸ್ತೋತ್ರ, ಅಂದರೆ ಬೆಳಿಗ್ಗೆ ಏಳ್ತಿದಂಗೆ ಓದುವಂಥದ್ದು ಅಥವಾ ಹೇಳ್ಕೊಡುವಂಥದ್ದು. ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತಂ ಗೌರಿ ಪ್ರಭಾತೆ ಕರದರ್ಶನಂ. ಇದು ಬೆಳಗ್ಗೆ ಏಳ್ತಿದಂಗೆ ನಾವು ಕೈಯನ್ನು ನೋಡಿಕೊಂಡು ಹೇಳಿಕೊಳ್ಳುವಂತಹ ಶ್ಲೋಕ. ಇದರಲ್ಲಿ ಗೌರಿ, ಲಕ್ಷ್ಮೀ, ಸರಸ್ವತಿ ಮೂರು ಜನದ ಹೆಸರು ಸಹಿತ ಬಂದಿದೆ. ಮೂರು ಜನದ ಆಶೀರ್ವಾದನೂ ಸಹಿತ ನಮಗೆ ಕರವನ್ನು ನೋಡುವುದರ ಅಂಗೈಯನ್ನು, ಎರಡು ಅಂಗೈಯನ್ನು ಜೋಡಿಸಿ ಈ ಥರ ಹಿಡ್ಕೊಂಡು ಓದುವುದರ ಮೂಲಕ ನಮಗೆ ಬರುತ್ತೆ. ಸ್ನಾನ ಮಾಡುವಾಗ ಹೇಳಿಕೊಳ್ಳುವಂಥ ಶ್ಲೋಕ: ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಇಲ್ಲಿ ಏನು ಸಪ್ತ ನದಿಗಳು ನಮ್ಮ ಭಾರತದ ಒಂದು ಹಿಂದೂಗಳಲ್ಲಿ ಏನು ಪ್ರಮುಖವಾಗಿರುವಂಥ ತುಂಬ ಪಾವಿತ್ರ್ಯತೆಯನ್ನು ಪಡೆದುಕೊಂಡಂತಹ ನದಿಗಳಿದೆ, ಅವುಗಳ ಸ್ಮರಣೆ ಬರುತ್ತೆ. ನಾವು ದಿನಾ ಸ್ನಾನ ಮಾಡುವಾಗ ಏನು ಸ್ನಾನದ ನೀರನ್ನು ಉಪಯೋಗಿಸೋದಕ್ಕೆ ಮುಂಚೆ ಈ ಸ್ತೋತ್ರವನ್ನು ಹೇಳಿಕೊಂಡ್ರೆ ಆ ಸ್ನಾನದ ನೀರಿನಲ್ಲಿ ಆ ನದಿಗಳ ಒಂದು ಅಂಶ ಬರುತ್ತೆ ಅನ್ನೋದು ಸಹಿತ ಒಂದು ನಾವು ನಂಬಿಕೆ ಅನ್ಕೋಬೋದು. ಈ ಥರ ದಿನಾಗಲೂ ಆ ನದಿಗಳನ್ನು ಒಂದು ನೆನಪಿಸ್ಕೊಳ್ಳೋದ್ರಿಂದ ಇದೊಂದು ಪರಿಸರ ಪರಿಸರದ ಒಂದು ಕಾಳಜಿ ಮತ್ತು ಪರಿಸರವನ್ನು ನೆನಪಿಸಿಕೊಳ್ಳುವಂಥ ಕೃತಜ್ಞತೆ ತೋರಿಸುವಂಥ ಒಂದು ಶ್ಲೋಕ ಅಂತ ಹೇಳಬಹುದು. ನಂತರ ಅಭ್ಯಂಜನ ಸ್ನಾನದಲ್ಲಿ ಎಣ್ಣೆ ಹಚ್ಕೊಳ್ಳುವಾಗ, ಅಭ್ಯಂಜನ ಅಂದರೆ ಗೊತ್ತೇ ಇದೆ ನಿಮಗೆಲ್ಲ, ನಾನು ನನ್ನ ವಿಡಿಯೋಗಳಲ್ಲಿ ಹೇಳಿರ್ತೇನೆ. ತಲೆಗೆ ಹಳ್ಳೆಣ್ಣೆ ಇಟ್ಕೊಂಡು ಸ್ನಾನ ಮಾಡೋದು ಅಥವಾ ಯಾವುದೇ ರೀತಿಯ ಎಣ್ಣೆಯನ್ನು ಹಚ್ಚಿಕೊಂಡು ಸ್ನಾನ ಮಾಡೋದಕ್ಕೆ ಅಭ್ಯಂಜನ ಸ್ನಾನ ಅಂತೀವಿ. ಇದು ತಲೆಗೆ ತಲೆಯಿಂದ ಅಡಿಯಿಂದ ಮುಡಿಯೋವರೆಗೂ ಮಾಡುವಂಥ ಎಣ್ಣೆ ಸ್ನಾನ. ಇಲ್ಲಿ ಹರಳೆಣ್ಣೆಯನ್ನಾದರೂ ಉಪಯೋಗಿಸ್ಬೋದು, ಯಾವ ಎಣ್ಣೆಯನ್ನಾದರೂ ಉಪಯೋಗಿಸ್ಬೋದು. ಆದರೆ ಈ ಅಭ್ಯಂಜನ ಸ್ನಾನದಿಂದ ಆಯುರ್ವೇದಿಕವಾಗಿ ಆರೋಗ್ಯಕ್ಕೆ ಬಹಳಷ್ಟು ಮಹತ್ವಗಳಿವೆ ಅನ್ನೋದು ನಮಗೆಲ್ಲ ತಿಳಿದುಪಟ್ಟಿರುವಂತಹ ಅಂಶ. ಹಾಗಾಗಿ ಅಭ್ಯಂಜನ ಸ್ನಾನ ಶುಭ ಸಂದರ್ಭಗಳಲ್ಲೆಲ್ಲ ಏನು ರೆಕಮೆಂಡ್ ಮಾಡುವಂಥದ್ದು. ಅವದನ್ನು ಮಾಡುವಾಗ ಹೇಳುವಂಥ ಸ್ತೋತ್ರ: ಅಶ್ವತ್ಥಾಮಃ ಬಲಿಹಿ ವ್ಯಾಸೋ ಹನುಮ ಹನುಮಾಂತ್ಯ ವಿಭೀಷಣಃ ಕೃಪಾ ಪರಶುರಾಮ ತಥಾ ಸಪ್ತೈತೆ ಚಿರಂಜೀವಿನಃ. ಅಂದರೆ ಇಲ್ಲಿ ಏನು ಅಂತಂದರೆ ಅಶ್ವತ್ಥಾಮ, ಬಲಿ, ವ್ಯಾಸ, ಹನುಮಾನು, ವಿಭೀಷಣ, ಕೃಪಾ, ಪರಶುರಾಮ ಈ ಏಳು ಜನರು ಚಿರಂಜೀವಿಗಳು ಅಂತ ಪ್ರಖ್ಯಾತಿಯನ್ನು ಪಡೆದಿದ್ದಾರೆ. ಅಂದರೆ ಅವ್ರಿಗೆ ಸಾವೇ ಇಲ್ಲ. ಹಾಗಾಗಿ ಈ ಏಳು ಜನರನ್ನು ನಾವು ಅಭ್ಯಂಗನ ಸ್ನಾನ ಮಾಡುವಾಗ ನೆನಪಿಸ್ಕೊಂಡ್ರೆ, ಎಣ್ಣೆ ಹಚ್ಚುವಾಗ ನಮಗೆ ಅವರಂತೆ ಚಿರಂಜೀವಿತ್ವ ಬರಲಿ. ಇಲ್ಲಿ ಚಿರಂಜೀವಿತ್ವ ಈಗಿನ ಕಾಲದಲ್ಲಿ ಯಾರಿಗೂ ಬರೋದು ಸಾಧ್ಯ ಇಲ್ಲ ಬಿಡಿ, ಆರೋಗ್ಯವನ್ನು ಕೊಡಲಿ ಅನ್ನೋ ಒಂದು ಸದಾಶಯದಿಂದ ಈ ಶ್ಲೋಕವನ್ನು ನಾವು ಹೇಳ್ತೇವೆ. ನಂತರ ಹೇಳೋದು ಭೋಜನ ಮಾಡುವಾಗ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಇದನ್ನ ಎಲ್ಲರೂ ಸಾಮಾನ್ಯಕ್ಕೆ ನೀವು ದೇವಸ್ಥಾನಗಳಲ್ಲಿ, ಸ್ಕೂಲ್ಗಳಲ್ಲಿ ಹೇಳಿಸಿರ್ತಾರೆ. ಅನ್ನಪೂರ್ಣೆ ಅಂದರೆ ಶಂಕರನ ಪತ್ನಿಯಾಗಿರುವಂಥ ಗೌರಿ ಅಥವಾ ಪಾರ್ವತಿ ದೇವಿಯನ್ನು ನೆನಪಿಸಿಕೊಂಡು ಅನ್ನಪೂರ್ಣೇಶ್ವರಿ ಅವಳ ಶಿವನಿಗೇ ಒಂದು ಅನ್ ಅನ್ನವನ್ನು ಅಂದರೆ ಅಕ್ಕಿ ಕಾಳನ್ನು ಭಿಕ್ಷೆ ಹಾಕಿರುವಂಥವಳು ಎಲ್ಲರಿಗೂ ಅನ್ನವನ್ನು ಕೊಡಲಿ, ಅದೇ ರೀತಿ ಜ್ಞಾನ ವೈರಾಗ್ಯ ಪ್ರತಿಯೊಂದನ್ನು ಸಿದ್ಧಿ ಮಾಡಲಿ ಅಂತ ನಾವು ಕೇಳ್ಕೊತೇವೆ. ಅದೇ ರೀತಿ ಶಯನ ಕಾಲದಲ್ಲಿ ರಾಮಂ ಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಶಯನೇ ಯ ಸ್ಮರೇ ನಿತ್ಯಂ ದುಸ್ವಪ್ನ ತಸ್ಯ ನಶ್ಯತಿ. ಇದು ನಾವು ಹೇಳೋದು ಏನು ಅಂತಂದರೆ ರಾಮ, ಸ್ಕಂದ ಅಂದರೆ ಸುಬ್ರಹ್ಮಣ್ಯ, ಹನುಮಂತ, ವೈನತೇಯ ಅಂದರೆ ಗರುಡ, ವೃಕೋದರ ಅಂದರೆ ಭೀಮ. ಇಷ್ಟು ಜನರನ್ನು ನಾವು ಮಲಗು ಮಲಗುವ ಟೈಮ್ನಲ್ಲಿ ನೆನಪಿಸ್ಕೊಂಡ್ರೆ ದುಸ್ವಪ್ನಗಳು ಅಂಥವರದ್ದು ಬರೋದಿಲ್ಲ. ಅಂಥವ್ರಿಗೆ ದುಸ್ವಪ್ನಗಳು ಬಂದರೂ ನಾಶ ಆಗುತ್ತವೆ. ದುಸ್ವಪ್ನ ಬಂದರೆ ಹೆದರ್ಕೊಳ್ಳೋದು ಸೈಕಲಾಜಿಕಲಿ, ಇಲ್ಲ ಅದನ್ನು ನಿಜ ಆಗುವಂಥದ್ದು, ಈ ಥರದ್ದೆಲ್ಲ ಇರುತ್ತೆ ಕೆಲವೊಂದು ರೀತಿಯ ಭಯ ಭೀತಿಗಳು. ಅದು ಈ ಜನ ಈ ಐದು ಜನರನ್ನ ಮಲಗಿಕೊಳ್ಳುವಾಗ ನೆನಪಿಸ್ಕೊಂಡ್ರೆ, ಈ ಶ್ಲೋಕ ಹೇಳ್ಕೊಂಡ್ರೆ ಆ ದುಸ್ವಪ್ನ ಮತ್ತು ಅದರ ಫಲಗಳು ನಾಶ ಆಗುತ್ತವೆ ಅಂತ ಹೇಳುತ್ತೆ. ನಂತರ ತೀರ್ಥ ಸೇವನೆ ಕಾಲದಲ್ಲಿ ತೀರ್ಥ ಕೊಡ್ತಾರೆ ದೇವಸ್ಥಾನದಲ್ಲಿ, ಮನೇಲಿ ಪೂಜೆ ಪುನಸ್ಕಾರವಾಗ, ಅವಾಗ ಏನು ಹೇಳ್ತಾರೆ ಅಂತ, ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ದುರಿತೋಪಶಮನಂ ವಿಷ್ಣುಪಾದೋದಕಂ ಪಾವನಂ ಶುಭಂ. ತೀರ್ಥ ಕೊಡೋದೇ ದೇವರ ತೀರ್ಥ ನಮಗೆ ಅಕಾಲ ಮರಣ, ಮೃತ್ಯು, ರೋಗಗಳು ಏನೇ ಇದ್ರೂ ನಾಶ ಆಗಲಿ ಅಂತ, ರೋಗಗಳಿಂದ ಪರಿಹಾರ ಸಿಗಲಿ, ಅಕಾಲ ಮೃತ್ಯು ನಿವಾರಣೆ ಆಗಲಿ ಅಂತ ನಾವು ಆ ವಿಷ್ಣು ಪಾದೋದಕ ಅಂದರೆ ಯಾವುದೇ ತೀರ್ಥವಾಗಲಿ ವಿಷ್ಣುವಿನ ಪಾದೋದಕ ಅಂದರೆ ಗಂಗೆ ನೀರಿನ ಅಂಶ ತೀರ್ಥದಲ್ಲಿರೋದ್ರಿಂದ ಅದನ್ನು ನೆನಪಿಸ್ಕೊಂಡು ನಾವು ಈ ರೀತಿಯಾಗಿ ಒಂದು ಶುಭ ಸಂಕಲ್ಪವನ್ನು ಮಾಡಿಕೊಂಡು ತಗೋತೀವಿ. ಗೋಮಾತೆಗೆ ನೈವೇದ್ಯ ಕೊಡುವಾಗ, ಹಸುಗೆ ನಮಸ್ಕಾರ ಮಾಡುವಾಗ, ಗೋಶಾಲೆಗಳಿಗೆ ಹೋದಾಗ ದಿನ ಬೆಳಿಗ್ಗೆ ಗೋವಿಗೆ ಅಕ್ಕಿ ಕಾ ಬೆಲ್ಲ ಇಡುವಾಗ, ಅರ್ಶಿನ ಕುಂಕುಮ ಇಡುವಾಗ ನಾವು ಹೇಳಬೇಕು, ಸುರಭಿ ವೈಷ್ಣವಿ ಮಾತಾ ಸುರಲೋಕೆ ಮಹೀಯಸೆ ಗ್ರಾಸಮುಸ್ತಿರ್ಮಯಾ ದತ್ತ ಸುರಭೆ ಪ್ರತಿಗೃಹ್ಯತ. ಇಲ್ಲಿ ಗೋವನ್ನು ಸುರಭಿ ಅಂತ ಕರೀತಾರೆ. ಆ ಸುರಭಿಗೆ, ಆ ಮಾತೆಗೆ ಏನು ಹೇಳ್ತೀವಿ, ಗ್ರಾಸ ಮುಷ್ಟಿ ಅಂದರೆ ಹುಲ್ಲು, ಒಂದು ಮುಷ್ಟಿ ಹುಲ್ಲನ್ನ ಕೊಡ್ತಾ ಇದ್ದೀವಿ ಅಂತಾರೆ. ನೀವು ಯಾವುದನ್ನೇ ಆಗಲಿ ನೈವೇದ್ಯಕ್ಕೆ ಕೊಟ್ಟು ಈ ಒಂದು ಶ್ಲೋಕವನ್ನು ಗೋವಿಗೆ ಕೊಟ್ಟು ನೈವೇದ್ಯವನ್ನು ಇಟ್ಟು ಅದು ತಿನ್ನುವಾಗ ಅದಕ್ಕೆ ಪ್ರಾರ್ಥನಾ ರೂಪದಲ್ಲಿ ನೀವು ಈ ಶ್ಲೋಕವನ್ನು ಗೋಮಾತೆಗೆ ಹೇಳ್ಕೊಳ್ಬೋದು. ಅದೇ ರೀತಿ ಅಗ್ನಿಯನ್ನು ನಮಸ್ಕಾರವಾಗ ನೀವೆಲ್ಲಾದರೂ ಹೋಗ್ತಿರೋ ಹೋಮ ಹವನ ಯಜ್ಞ ಯಾಗ ನಡೆಯುತ್ತೆ, ಅವಾಗ ನಮಸ್ಕಾರ ಮಾಡ್ತೀರ, ಅವಾಗ ಹೇಳ್ಕೊಡುವಂಥದ್ದು ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಮಾರೋಗ್ಯಂ ದೇಹಿಮೇ ಹವ್ಯವಾಹನ. ನಮ್ಮ ಹಿಂದೂಗಳಲ್ಲಿರುವ ನಂಬಿಕೆ ಏನಂದರೆ, ಈ ಅಗ್ನಿ ಹೋಮಕುಂಡ ಅಥವಾ ಯಜ್ಞಕುಂಡದಲ್ಲಿರುವ ಅಗ್ನಿ ದೇವತೆಗಳಿಗೆ ನಾವು ಕೊಡುವಂತಹ ಹವಿಸ್ಸು ಏನು ಯಜ್ಞಕುಂಡಕ್ಕೆ ಹೋಮಕುಂಡಕ್ಕೆ ಹಾಕ್ತೀವಿ ಅದನ್ನು ದೇವತೆಗಳಿಗೆ ತಲುಪಿಸುತ್ತಂತ. ಅದಕ್ಕೆ ವಾಹನ ಮೀಡಿಯೇಟ್ರು ಅಗ್ನಿ. ಆ ಅಗ್ನಿದೇವನನ್ನು ನಾವು ಏನು ಪ್ರಾರ್ಥನೆ ಮಾಡ್ಕೋತೀವಿ ಇವೆಲ್ಲದೂ ಸ್ವಸ್ತಿ ಅಂದರೆ ಒಳ್ಳೇದಾಗಲಿ, ಶ್ರದ್ಧೆ, ಮೇಧ, ಬುದ್ಧಿ, ಯಶಸ್ಸು, ಪ್ರಜ್ಞೆ, ವಿದ್ಯೆ, ಬುದ್ಧಿ, ಆಯುಸ್ಸು, ಬಲ, ಲಕ್ಷ್ಮಿ, ತೇಜಸ್ಸು, ಆಯುಸ್ಸು, ಆರೋಗ್ಯ ಪ್ರತಿಯೊಂದನ್ನು ನೀನು ಹವ್ಯವಾಹನ ಅಂದರೆ ಅಗ್ನಿದೇವನೇ ನನಗೆ ಕೊಡು ಅಂದರೆ ದೇವತೆಗಳಿಗೆ ನನ್ನ ಬೇಡಿಕೆಯನ್ನು ತಲುಪಿಸಿ, ನಾನು ಕೊಡೋ ಹವಿಸ್ಸಿನ ಜೊತೆಗೆ ಈ ಬೇಡಿಕೆಯನ್ನು ದೇವತೆಗಳಿಗೆ ತಲುಪಿಸಿ ಅವರಿಂದ ನನಗಿದನ್ನ ಕೊಡಿಸು ಅಂದರೆ ನನಗೆ ನೀನು ತಂದು ಕೊಡು ಅಂದರೆ ಮೀಡಿಯೇಟರ್ ಥರ ನಾವಿಲ್ಲಿ ಕೇಳ್ಕೊತೀವಿ. ಅಂದರೆ ಇಲ್ಲೆಲ್ಲ ನಿಸರ್ಗದ ಒಂದು ಪೂಜೆ ಪ್ರಾರ್ಥನೆ ನಾವು ನೋಡೋದು. ಅಗ್ನಿ ಸಹಿತ ಒಂದು ಪಂಚಭೂತಗಳಲ್ಲಿ ಒಂದು, ಮತ್ತೆ ತುಂಬ ಇಂಪಾರ್ಟೆಂಟ್. ಅಗ್ನಿ ಇಲ್ದಲೇ ನಮಗೆ ಡೈಲಿ ಏನೂ ನಡೆಯಲ್ಲ. ಹಾಗಾಗಿ ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಿಕರು ಅಗ್ನಿಯ ಮಹತ್ವವನ್ನು ಅರಿತು, ಜಲದ ಮಹತ್ವವನ್ನು ಅರಿತು ಈ ರೀತಿಯ ಶ್ಲೋಕಗಳನ್ನು ಮಾಡಿದ್ದಾರೆ ಅಂತ ಹೇಳ್ಕೋಬೋದು. ಅದು ಒಂದು ಹಿಸ್ಟಾರಿಕಲ್ ಆಗಿ, ಆದರೆ ಮೈಥಲಾಜಿಕಲ್ ಆಗಿ ನಮ್ಮಲ್ಲಿ ಇವೆಲ್ಲ ಒಂದು ಶ್ಲೋಕಗಳಿಗೂ ಒಂದು ಅರ್ಥ ಇದೆ ಮತ್ತು ಅದರ ಪ್ರಭಾವನೂ ಸಹಿತ ಅಷ್ಟೇ ಇರುತ್ತೆ. ಈಗ ಇವೆಲ್ಲದ್ರ ಜೊತೆಯಲ್ಲಿ ನಾನು ಕೆಲವು ಇದು ಹೇಳ್ತೀನಿ. ಗುರುಗಳ ಸ್ತೋತ್ರ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಗಳನ್ನು ನೀವೇ ತ್ರಿಮೂರ್ತಿಗಳಲ್ಲಿ ಒಂದಾಗಿರುವಂಥ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳುವಂಥದ್ದು ಇದು ಸಹಿತ ತುಂಬ ಏನು ಎಲ್ಲರೂ ತಿಳಿದುಕೊಳ್ಳಬೇಕಾದಂಥದ್ದು. ಮತ್ತು ನವಗ್ರಹ ಸ್ತೋತ್ರ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಇದು ಸಹಿತ ನವಗ್ರಹಗಳನ್ನು ಸಿಂಪಲ್ ಆಗಿ ಹೇಳ್ಕೊಳ್ಳುವಂಥದ್ದು. ಕೆಲವ್ರಿಗೆ ಅದು ಮುಂಚೆ ಎಲ್ಲ ಏನೇ ಒಂದು ಲಗ್ನ ಪತ್ರಿಕೆ ಶುಭ ಸಂದರ್ಭದ ಒಂದು ಇನ್ವಿಟೇಷನ್ ಬರಿಬೇಕಾದ್ರೂ ಈ ಶ್ಲೋಕನ ಮುಂಚೆ ಹಾಕಿರೋರು, ಮೇಲ್ಗಡೆ ಪ್ರಿಂಟ್ ಮಾಡಿಸಿರೋರು, ಅದನ್ನು ಇದನ್ನು ಬರೆದು ನವಗ್ರಹಗಳನ್ನು ಏನು ಧ್ಯಾನ ಮಾಡಿನೇ ನಂತರ ಮನೆ ದೇವರನ್ನ ಧ್ಯಾನ ಮಾಡಿ ಏನೇ ಒಂದು ಶುಭ ಕಾರ್ಯಗಳನ್ನು ನಡೆಯುವಾಗ ಆಮಂತ್ರಣ ಪತ್ರಿಕೆ ಬರೆದ್ರು ಇದನ್ನು ಬರೆಯುವಂಥ ಒಂದು ಹಿಂದಿನಿಂದ ಬಂದಿರೋ ಅಭ್ಯಾಸ ಇತ್ತು. ವೀಕ್ಷಕರೇ, ನಮ್ಮ ಈ ಎಲ್ಲ ವಿಡಿಯೋಗಳಿಂದ ನಿಮಗೆ ಅನುಕೂಲ ಆಗ್ತಾ ಇದೆ, ಮಾಹಿತಿ ಸಿಗ್ತಾ ಇದೆ ಅಂತ ಭಾವಿಸ್ತೇನೆ. ವೀಕ್ಷಕರೇ, ಸಾಕಷ್ಟು ಮಾಹಿತಿಗಳನ್ನು ಶ್ಲೋಕಗಳ ಬಗ್ಗೆ ದೈನಂದಿನ ಜೀವನದಲ್ಲಿ ಉಪಯುಕ್ತವಾಗುವಂತಹ ಒಂದು ಶ್ಲೋಕಗಳು, ಅದರ ಏನು ಅರ್ಥ ಅಥವಾ ಏನು ಅದರ ಪ್ರಾಮುಖ್ಯತೆ ಅಂತ ತಿಳ್ಕೊಂಡ್ರಿ. ಇದೇ ರೀತಿ ಸಾಕಷ್ಟು ವಿಡಿಯೋಗಳೊಂದಿಗೆ ಬರ್ತೇವೆ. ಅಲ್ಲಿವರೆಗೂ ನಿರಂತರವಾಗಿ ನೋಡುತ್ತೀರಿ ವಿ ಕೆ ಡಿಜಿಟಲ್ ನ್ಯೂಸ್. ಇದು ನಮ್ಮ ಚಾನಲ್, ನಿಮ್ಮ ಚಾನಲ್, ನಮ್ಮೆಲ್ಲರ ಚಾನಲ್, ಇದು ಜನಪರ ಚಾನಲ್. ಧನ್ಯವಾದಗಳು.
ವೀಕ್ಷಕರೇ, V K digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.